ಇಲ್ಲ ಚಿಲ್ಲ, ಇಲ್ಲ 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 ಚಿ.
ಪೂಜಾರಿ ಹಚ್ಚಿದ. ಹಿಂಗೀಗ ಹಚ್ಚ.
ಬಂದ್ ಬಂದ್.
ಹಲೋ ಸ್ನೇಹಿತರೆ, welcome back to the channel. ಹೆಂಗದಿರಿ ಎಲ್ಲರೂ? ನಾವೆಲ್ಲರೂ ಆರಾಮದೇವ್ರಿ ಸ್ನೇಹಿತರೆ, ತಾವೆಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತಾ ಇದ್ದೀನಿ ನೋಡ್ರಿ. ಲಾಸ್ಟ್ ಬ್ಲಾಗಲ್ಲೇ ನಿಮ್ಗೆ ತೋರಿಸಿದ್ದೆ, ಊರಿನ ಒಂದು ಬ್ಲಾಗ್ನ ಶೇರ್ ಮಾಡಿದ್ದೆ. ಅದರೊಳಗೆ ಎಲ್ಲರೂ ಸೇರಿ ನಾವು ಸಾಯಂಕಾಲ ದೇವಿಗೆ ಒಂದು ನೈವೇದ್ಯ ತೊಗೊಂಡು ದೇವಸ್ಥಾನಕ್ಕೆ ಹೋಗಿದ್ವಿ, ದುರ್ಗಾದೇವಿ ದೇವಸ್ಥಾನಕ್ಕೆ. ಸೊ ವಿಡಿಯೋ ಲೆಂದಿ ಆಗ್ತಿತ್ತು ಅಂಥೇಳಿ ನಾನು ಅಲ್ಲಿಗೆ ಸ್ಟಾಪ್ ಮಾಡಿದ್ದೆ. ಅದ ವಿಡಿಯೋನ ನಾನು ಕಂಟಿನ್ಯೂ ಆಗಿ ತೊಗೊಂಡಿದ್ದೀನಿ ನೋಡ್ರಿ. ಮತ್ತು ಇಲ್ಲೆಲ್ಲರೂ ಕೂತ್ಕೊಂಡಿದ್ವಿ ನಾವು. ಮತ್ತು ನಮ್ಮ ತರುಣ್ ಅದ ಹೇಳಿದ್ನಲ್ಲ, ನಮ್ಮ ತಮ್ಮರು ಯಾವುದು ದೇವಸ್ಥಾನಕ್ಕೆ ಅದು ಏನು ಅಷ್ಟು ರೂಢಿ ಇಲ್ಲ ಅಂತ. ಬಟ್ ನಮ್ಮ ತರುಣ್ ನೋಡ್ರಿ, ಭಂಡಾರ ಸಿಗ್ಗುಟ್ಲೆ ಅಂದ್ರೆ ಎಲ್ಲರಿಗೂ ಭಂಡಾರ ಹಚ್ಚಕತ್ತಿದ್ದ. ಸೊ ಎಲ್ಲರೂ ಅಷ್ಟೇ ಖುಷಿಲೇ ಪೂಜಾರಿ ಭಂಡಾರ ಹಚ್ಚಕತ್ತಾನ ಅಂಥೇಳಿ ಎಲ್ಲರೂ ಅವನ ಕೈಲೇ ಭಂಡಾರನ ಹಚ್ಚಿಸ್ಕೊಳಕತ್ತಿದ್ರು. ಏ ಪೂಜಾರಿ ನನಗೆ ಹಚ್ಚು, ನಿನಗೆ ಹಚ್ಚು ಅಂಥೇಳಿ. ಸೊ ಅವನು ಕೂಡ ಪೂಜಾರಿ ಎಲ್ರಿಗೂ ಸೊ ಪುಟ್ಟ ಪೂಜಾರಿ. ಅವ್ರ ಪಪ್ಪಗಳು ಮಾಡಲಿಲ್ಲ ಅಂದರು ಇವನಾದರೂ ಮಾಡಲಿ ಸೇವೆ, ಇವನಾದರೂ ಈಗಿಂದ ರೂಢಿ ಆಗಲಿ, ಕಲೀಲಿ, ಖುಷಿ ಅಂಥೇಳಿ. ಅದ ಎಲ್ಲರೂ ಅನ್ನತ್ತಿದ್ರು, ನಿಮ್ಮ ಅಪ್ಪಗಳು ಮಾಡಲಿಲ್ಲ ಅಂದ್ರು ನೀನಾರ ಮಾಡ್ತಿ ಬಿಡು ಪೂಜಾರಿ ಅಂತ. ಸೊ ಅದ ಒಂದು ನೋಡ್ರಿ. ಮತ್ತು ಇಲ್ಲಿ ಎಲ್ಲರೂ ಸೇರಿ ಮಾತಾಡ್ತಾ ಕೂತಿದ್ರು ಆರಾಮಾಗಿ. ಅಂದ್ರೆ ಸೈಲೆಂಟ್ ಇತ್ತಲ್ರಿ ದೇವಸ್ಥಾನ ಅಂದ್ರೆ ಗೊತ್ತಲ್ಲ ಹೆಂಗಿರ್ತೈತಂತ. ಹಿಂಗಾಗಿ ಮತ್ತೆಲ್ಲ ಸಂಜೆದೂ ಮುಗಿದ್ಬಿಟ್ಟಿತ್ತೆಲ್ಲ ಅಡ್ಗೆ ಗಿಡ್ಗೆ, ಮಧ್ಯಾಹ್ನ ಹೋಳ್ಗೆ ಗಿಳ್ಗೆ ಮಾಡಿ ಮುಗಿಸ್ಬಿಟ್ಟಿದ್ವಿ. ಆರಾಮಾಗಿ ಕುತ್ಕೊಂಡು ಹೋದ್ರಾತಂತ ಹೇಳಿ ಎಲ್ಲರೂ ಕೂಡ ಇಲ್ಲೇ ದೇವಸ್ಥಾನದೊಳಗೆ ಸಾಕಷ್ಟು ಹೊತ್ತು ಮಾತಾಡ್ತಾ ಕೂತ್ವಿ ಅಂತ ಹೇಳ್ಬೋದು. ಮತ್ತು ಬರ್ತಾ ಸ್ವಲ್ಪ ಅಂಗಡಿ ಒಳಗೆ ಏನಾದರೂ ಇರಲಾರ್ದು ಅಥವಾ ಮಕ್ಳು ಕಾಡಿದ್ದು ಇರ್ತದಲ್ರಿ, ಮಕ್ಳು ಕರ್ಕೊಂಡು ಹೋದ್ರೆ ಸ್ಟಾಪ್ ಅಂಗಡಿಗೆ, ಅದನ್ನೆಲ್ಲ ಮುಗಿಸ್ಕೊಂಡು ವಾಪಸ್ ಮನೆಗೆ ಬಂದ್ವಿ ನೋಡ್ರಿ.
ಅಲ್ಲ, ಅಲ್ಲಿ ಅಲ್ಲಿ ಬಿದ್ರೆ ಮತ್ತೆ ಬರ್ತಾವು, ಅಷ್ಟು ಮಂದಿ ಹುಡುಕ್ಯಾರ.
ಬರ್ರಿ ಸ್ನೇಹಿತರೆ, ಬಿಸಿ ಬಿಸಿ ಜೋಳದ ವಡಿ ನಡ್ದ ನೋಡ್ರಿ ಜಾತ್ರೆ ಒಳಗೆ. ಎಲ್ಲರೂ ಮಸ್ತ್ ಎಂಜಾಯ್ ಮಾಡಕತ್ತಾರ. ನಾನು ಬಿಸಿ ಬಿಸಿ ಮಾಡ್ಕೊಡಕತ್ತೀನಿ, ನೋಡ್ತಾ ಇರ್ಬೋದು ಇಲ್ಲೇ ಬ್ಯಾಟರ್. ಮತ್ತು ಮಸ್ತ್ ಉಬ್ಬಾಕತ್ತಾವ ವಡಿ, ಅದನ್ನ ನೋಡತ್ತೀರಿ. ಎಲ್ಲಿ ಇದೇನು ಬ್ಯಾಳಿಗೆ ಹಾಕಿದ್ವಲ್ರಿ, ಹೋಳಿಗೆ ಮಾಡಿದ್ವಿ ಗುರುವಾರ ದಿವಸ. ಅವತ್ತು ರಾತ್ರಿ ಗುಡಿಗೆ ಹೋಗಿ ಬಂದಮೇಲೆ ವಡೆ ಮಾಡಾಕತ್ತೇನೆ ನೋಡ್ರಿ. ಬಿಸಿವ ಅವ್ವ ನಾದಿದ್ಲಿ ಹಿಟ್ಟು. ಹೀಗಾಗಿ ದೊಡ್ಡವ್ವ ಬಂದಿದ್ಲು, ಅತ್ತಿ ಬಂದಿದ್ಲು, ಮತ್ತು ನಮ್ಮ ಪದ್ಮ ಅವ್ರ ಹಸ್ಬೆಂಡ್ ಅಂದ್ರೆ ನಮ್ಮ ಕಾಕಾರ ವಿಠಲ್ ಕಾಕಾರ ಅವರು ಕೂಡ ಬಂದಿದ್ದರು. ಸೊ ಎಲ್ಲರಿಗೂ ಕೂಡ ಬಿಸಿ ಬಿಸಿಯಾದ ವಡಿನ ಮಾಡ್ಕೊಡಕತ್ತಿದ್ದೆ. ಮತ್ತು ಸಾತ್ವಿಕ್, ಸಾನು ಎಲ್ಲರೂ ಇದ್ರು. ಇವು ಹೆಂಗಂದ್ರಿ, ಹಿಂಗೆ ಮಾಡ್ತಾ ಇರಬೇಕು, ಹಿಂಗೆ ತಿಂತಾ ಇರಬೇಕು ಅಂದ್ರೆ ಮಸ್ತ್ ರುಚಿ ಅಂತ ಹೇಳ್ಬೋದು. ಬಿಸಿ ಬಿಸಿಯಾಗಿನೇ ತಿನ್ನಬೇಕು ಮತ್ತು ಈ ಥರ ಉಬ್ಬಿ ಉಬ್ಬಿನ ಬರಬೇಕು ಅಂದ್ರೆ ತಿನ್ನಕ್ಕೆ ಮಸ್ತ್ ಮಜಾ ಮತ್ತು ಮಾಡೋಕ್ಕೂ ಇಂಟ್ರೆಸ್ಟ್ ಬರ್ತೈತಿ. ವಡಿ ಉಬ್ಲಿಲ್ಲ ಅಂದ್ರೆ ಇಂಟ್ರೆಸ್ಟ್ ಬರಂಗಿಲ್ಲ ರೀ, ಚೆನ್ನಾಗಿ ಉಬ್ಬಬೇಕು. ಆಮೇಲೆ ನಾನು ಮಾಡಿಕೊಡ್ತಾ ಇದ್ದೆ, ಮತ್ತು ಚಿನ್ನು ಮತ್ತು ಉಷಾ ಇಬ್ಬರು ಕೂಡಿ ಎಲ್ಲರಿಗೂ ಸರ್ವ್ ಮಾಡಾಕತ್ತಿದ್ರು. ನೋಡ್ತಾ ಇರ್ಬೋದು, ಮೊಸರು ವಡೆ ಮಕ್ಕಳೆಲ್ಲ ಎಂಜಾಯ್ ಮಾಡಾಕತ್ತಾರ ಅಂತ ಹೇಳ್ಬೋದು ಸ್ನೇಹಿತರೆ. ಇಲ್ಲೆಲ್ಲ ಮಾತಾಡ್ತಾ ಕೂತ್ಕೊಂಡಾರ ಆರಾಮಾಗಿ. ಜಾತ್ರೆ ಒಳಗೆ ಏನು ಇರ್ತೈತ್ರಿ, ವೆರೈಟಿ ವೆರೈಟಿ ಅಡುಗೆ ಮಾಡೋದು, ದೇವ್ರಿಗೆ ನೈವೇದ್ಯ ಕೊಡೋದು, ಊಟ ಮಾಡೋದು, ಎಲ್ಲ ಮನೆ ಮನೆ ಎಲ್ಲರಿಗೆ ಭೇಟಿ ಹಾಕೊಂತ ಅಡ್ಡಾಡೋದು ಅಂತ ಹೇಳಿ. ಅದ ಒಂದು ಜಾತ್ರೆ ವಿಶೇಷ ಐತಿ ಇಲ್ಲೇ. ನಿಜವಾಗ್ಲೂ ಎಲ್ಲರೂ ಕೂಡಿಬಿಟ್ಟಿದ್ವಿ. ಈ ಮನೆಯಿಂದ ಆ ಮನೆ, ಆ ಮನೆಯಿಂದ ಈ ಮನೆ ಅಡ್ಡಾಡ್ಕೋತ ಎಲ್ಲಿ ಏನು ವೆರೈಟಿ ಮಾಡಿರ್ತಾರೆ ತಿನ್ಕೊಂತ ಉಣ್ಕೊಂತ ಮಸ್ತ್ ಅಂದ್ರೆ ಮಸ್ತ್ ಎಂಜಾಯ್ ಮಾಡಾಕತ್ತಿದ್ವಿ. ಅದ್ರಾಗ ಮಕ್ಳಿದ್ರಂತೂ ಇನ್ನೂ ಕೂಡ ಹೆಚ್ಚಿನ ಒಂದು ಸಂಭ್ರಮ ಇರ್ತೈತಿ. ನಿಜವಾಗ್ಲೂ ಖುಷಿ ಆಕೈತಿ ನೋಡ್ರಿ ಸ್ನೇಹಿತರೆ. ಆಮೇಲೆ ಇಲ್ಲಿ ಒಂದು ಶೆಕಿಗೆ ಇಲ್ಲಿ ಒಂದು ಇದಕ್ಕೆ ನಾನು ಒಂದು ಪುಟಾಣಿ ಫ್ಯಾನ್ ಕೂಡ ತರಿಸಿದೆ. ಸಣ್ಣದು ನನಗೆ ಕಮೆಂಟ್ ಕೂಡ ಹಾಕಿದ್ರು, ಬಟ್ ಅಷ್ಟ್ರೊಳಗೆ ನಾ ತರಿಸಿದ್ದೆ ರೀ. ಹೋಗಿ ಒಂದು 2 ದಿವ್ಸಕ್ಕಂದ್ರೆ ತುಂಬ ಅಂದ್ರೆ ತುಂಬ ಸೆಕೆಗೆ ಮಕ್ಕಳೆಲ್ಲ ಮಲಗಲೇ ಇಲ್ಲ, ರಾತ್ರಿ ಎಲ್ಲ ಭಾಳ ತೊಂದರೆ ಆಯ್ತು. ಹೀಗಾಗಿ ನಾನು ಒಂದು ಪುಟಾಣಿ ಫ್ಯಾನನ್ನು, ಟೇಬಲ್ ಫ್ಯಾನನ್ನು ತರಿಸ್ಕೊಂಡಿದ್ದೆ ಸ್ನೇಹಿತರೆ. ತುಂಬಾ ಅನುಕೂಲ ಆಯಿತು. ಮತ್ತು ಗುರುವಾರ ಇಷ್ಟೆಲ್ಲ ಆದಮೇಲೆ ಅಲ್ಲಿಗೆ ನಾನು ವಿಡಿಯೋನ ಎಂಡ್ ಮಾಡಿದೆ ಗುರುವಾರದ್ದು. ನಂತರ ಮತ್ತು ಶುಕ್ರವಾರ ನೋಡ್ರಿ, ಶುಕ್ರವಾರ ಏನಿತ್ತಪ್ಪ ಅಂತಂದ್ರೆ ಓಣಿ ಆರತಿ ಇತ್ತು ರೀ. ಓಣಿಯಿಂದ ಅಂದ್ರೆ ಈ ಕಡೆ ಏನು ಹೇಳದೆ ನಿಮ್ಗೆ ಹೊಸ ಊರೇನು ಬೆಳೆದೈತಲ್ರಿ, ಇದಿಷ್ಟು ಊರಿಂದೆಲ್ಲನೂ ಅಂದ್ರೆ ಈ ಒಂದು ಓಣಿಯಿಂದ ಉಡಿ ತುಂಬುವಂಥ ಕಾರ್ಯಕ್ರಮ ಶುಕ್ರವಾರ ಇಟ್ಕೊಂಡಿದ್ರು. ಹೀಗಾಗಿ ಮತ್ತು ಅದಕ್ಕೂ ಕೂಡ ಬಂದು ಬಟ್ಟಿಟ್ಟು ಹೆಸರು ಬರ್ಕೊಂಡು ಮತ್ತು ಅದಕ್ಕೂ ಕೂಡ ಎಲ್ಲ ರೀತಿ ಯಾವಾಗ ಬರಬೇಕು, ಎಷ್ಟೊತ್ತಿಗೆ ಬರಬೇಕು ಎಲ್ಲನೂ ಹೇಳಿ ಹೋಗಿದ್ರು ಬೆಳಗ್ಗೆನ ಬಂದು. ಹೀಗಾಗಿ ಇವತ್ತು ಶುಕ್ರವಾರದ ಆರತಿ, ಓಣಿ ಆರತಿ. ಈಗ ಮತ್ತು ಅಕ್ಕ ಮತ್ತು ಪದ್ಮ ಇಲ್ಲಿಂದ ಹೋಗ್ತಾ ಇದ್ದಾರೆ. ಅಂದ್ರೆ ಎಲ್ಲರೂ ಸೇರಿ ಏನು ಮಾಡ್ತಾರಪ್ಪ ಅಂತಂದ್ರೆ ಕನಕದಾಸ ಗುಡಿ ಏನು ತೋರಿಸಿದೆ, ಈ ಓಣಿಯೊಳಗಿನ ಕನಕದಾಸ ಗುಡಿಗೆ ಸೇರ್ತಾರಂತ ಹೇಳ್ಬೋದು. ಊರಿನ ಆರತಿ ಹಿಡಿದಾಗ ಊರೊಳಗಿನ ಬಸವೇಶ್ವರ ಆವರಣದೊಳಗೆ ಸೇರಿದ್ರು, ಇಡೀ ಊರು ಜನ ಇದ್ರು ಅದ್ರೊಳಗೆ. ಬಟ್ ಇಲ್ಲಿ ಏನಾಗ್ತೈತಿ, ಇದು ಹೊಸ ಊರು ಏನಂತಲ್ರಿ, ಇಲ್ಲಿಯವ್ರು ಅಷ್ಟೇನೆ ಈಗ ಕನಕದಾಸ ಗುಡಿಯೊಳಗೆ ಸೇರ್ತಾರೆ ನೋಡ್ರಿ. ಇಲ್ಲೇ ಸಣ್ಣತ್ತಿ ಆಗಿರ್ಬೋದು ಮತ್ತು ಭೀಮಕ್ಕ ಆಗಿರ್ಬೋದು, ಅವರು ಕೂಡ ಇವತ್ತು ಆರತಿ ಹಿಡ್ದಾರ. ಓಣಿ ಆರತಿಗೆ ಸಣ್ಣತ್ತಿನೂ ಹೆಸರು ಬರ್ಸಿ ಆಕಿನೂ ಕೂಡ ಓಣಿ ಆರತಿ ಹಿಡ್ದಾಳ.
ಊರ ಆರತಿಗೆ ಆಕಿ ಹೆಸರು ಕೊಟ್ಟಿದ್ದಿಲ್ಲ, ಬಟ್ ನಮ್ಮ ಉಷಾನ್ ಪರವಾಗಿ ಆಕಿ ಹಿಡ್ದಿದ್ಲು. ಆದ್ರೆ ಈ ಓಣಿ ಆರತಿಗೆ ಆಕಿನೂ ಕೂಡ ಹೆಸರು ಕೊಟ್ಟಿದ್ಲ ನೋಡ್ರಿ. ಹಿಂಗಾಗಿ ಮತ್ತು ನಮ್ಮ ತಂಗಿ ಮನೆಯೊಳಗೆ ಮಗಳು ಬಂದಿದ್ಲಲ್ರಿ, ಹೆಣ್ಣು ಮಗಳ, ನನ್ನ ಮಗಳು ಬಂದಿದ್ಲ ಸಮೀಕ್ಷಾ. ಸೊ ಅವ್ರ ಚಿಕ್ಕಮ್ಮ ಕಾಕ ಆಕಿ ಕೈಲೇನ ಆರತಿ ಹಿಡಿಸಿದ್ರು. ದೊಡ್ಡ ಆರತಿಗೆ ಕರೆದಿದ್ರು, ಆಕಿ ಬಂದಿದ್ದಿಲ್ಲ. ಈ ಒಂದು ಓಣಿ ಆರತಿನ ಹೆಣ್ಮಗಳದೀವ ನೀನ ಹಿಡಿಬೇಕು ಅಂತ ಹೇಳಿ ಆಕಿ ಕೈಲೇನ ಹಿಡಿಸಿದ್ರು. ಆಕಿ ಕೂಡ ನೋಡ್ರಿ ರೆಡಿಯಾಗಿ ಆರತಿ ಹಿಡ್ದಾಳ. ಇದೆಲ್ಲನೂ ಅವ್ರಿಗೆ ಕೂಡ ಮಾಹಿತಿ ಇರಲಿ, ರೂಢಿ ಆಗಲಿ, ನಮ್ಮದೆಲ್ಲ ಸಂಪ್ರದಾಯದು ಅವ್ರಿಗೆ ಎಲ್ಲ ಅರ್ಥ ಆಗಲಿ, ಅದ್ರದ್ದು ಮಹತ್ವ ಏನು ಎಲ್ಲನೂ ಅವ್ರಿಗೆ ಗೊತ್ತಾಗಲಿ, ಪಾಲ್ಗೊಳ್ಳಿ ಎಲ್ಲದ್ರೊಳಗು ಅಂತ ನಾವು ಕೂಡ ನಮ್ಮ ಮನೆಯೊಳಗೆ ಎಲ್ಲನೂ ರೂಢಿ ಮಾಡೇ ಮಾಡ್ತೀವಿ. ಹೀಗಾಗಿ ನಮ್ಮ ಚಿನ್ನುಗೂ ಕೂಡ ನೋಡ್ರಿ ಆಕಿಗೂ ಆರತಿ ಹಿಡಿಯೋಕೆ ರೂಢಿ ಮಾಡೇವಿ. ಅಂದ್ರೆ ಎಲ್ಲರೂ ಸೇರುವವರೆಗೆ ಈಗ ಕನಕದಾಸ ಗುಡಿ ಒಳಗೆ ಕೂಡ್ಯಾರ ನೋಡ್ರಿ. ಎಲ್ಲರೂ ಬರ್ಬೇಕಲ್ರಿ, ಎಲ್ಲರೂ ಬರೋವರೆಗೇನು ಇಲ್ಲೇ ಕೂಡ್ತಾರ. ಇಲ್ಲಿಂದ ದುರ್ಗಾದೇವಿ ಗುಡಿಗೆ ಹೋಗಿ ಈ ಒಂದು ಓಣಿ ಮುಖಾಂತರ ದುರ್ಗಾದೇವಿಗೆ ಉಡಿ ತುಂಬಿ ಮತ್ತು ಆ ಗುಡಿ ಮುಖಾಂತರ ಪರವಾಗಿ, ಆ ಗುಡಿ ಪರವಾಗಿ ದೇವಸ್ಥಾನ ದುರ್ಗಾದೇವಿ ಗುಡಿ ಪರವಾಗಿ ಎಲ್ಲ ಆರತಿ ಹಿಡಿದಂಥ ನಮ್ಮ ಮಹಿಳೆಯರಿಗೆ ಉಡಿ ತುಂಬ್ತಾರೆ ನೋಡ್ರಿ. ಸೊ ಕನಕದಾಸ್ ಗುಡಿ ನೋಡ್ತಾ ಇದ್ದೀರಿ ನೀವು, ಇಲ್ಲೇ ಎಲ್ಲರೂ ಕುತ್ಕೊಂಡಾರ. ಎಲ್ಲ ಉಡಿ ತುಂಬಿಸ್ಕೊಂಡು ದುರ್ಗಾದೇವಿ ಗುಡಿಯಿಂದ ಬಂದಾದ ನಂತರ ಕನಕದಾಸ ಗುಡಿ ಒಳಗನ ಪ್ರಸಾದ ಮಾಡ್ಯಾರ. ಎಲ್ಲ ಆರತಿ ಹಿಡ್ದಂಥವ್ರಿಗೆ ಊಟ ಮಾಡಿಸಿ ಕಳಿಸ್ತಾರಂತ ಹೇಳ್ಬೋದು. ಇಲ್ಲಿ ಕೂಡ ಅಡುಗೆ ಮಾಡಿರ್ತಾರೆ ನೋಡ್ರಿ. ಇವತ್ತಿನ ದಿವಸ ಉಷಾ ಕೂಡ ಹಿಡ್ದಿದ್ಲ ಆರತಿನ, ನೋಡ್ತಾ ಇರ್ಬೋದು. ಹಗಲೊತ್ತೂ ಆಗಿತ್ತು, ಮತ್ತು ಸ್ವಲ್ಪ ಆಟ ಆಡ್ತಾ ಇದ್ದ, ಮತ್ತು ಒಂಚೂರು ಹುಷಾರ್ನೂ ಆಗಿದ್ದವ ತರುಣ. ಮತ್ತು ಎತ್ಕೊಳ್ಳಿಕ್ಕೆಲ್ಲ ಹುಡುಗರು ಇದ್ರಲ್ಲ ಹಗಲೊತ್ತು, ಆದ್ರಿಂದ ಸಾನು, ಸಾತ್ವಿಕ್, ಅಭಿ, ಅನು, ಗಿರೀಶ್ನು ಇದ್ದ, ಎಲ್ಲರೂ ಇದ್ರಲ್ರಿ. ಹಿಂಗಾಗಿ ಇವತ್ತು ಉಷಾ ಆರತಿ ಹಿಡ್ದಿದ್ಲು. ಅವ್ವನು ಇಲ್ಲೇ ಆಕಿನ ಅವ್ನ ಎತ್ಕೊಂಡ್ಬಂದು ಇಲ್ಲೇ ಕುತ್ಕೊಂಡಿದ್ಲು. ಅದಾದ ನಂತರ ಅಂದ್ರೆ ಇಷ್ಟೂರು ಬಂದಾದ ನಂತರ ಈಗ ಎಲ್ಲರೂ ಸೇರಿ ದುರ್ಗಾದೇವಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದಾರೆ ನೋಡ್ರಿ. ಮೊನ್ನೆ ದಿವಸ ಸಾಯಂಕಾಲ ಟೈಮ್ ಆಗಿತ್ತು, ನಿಮ್ಗೆ ಅಷ್ಟೊಂದು ಕಾಣಿಸ್ತೋ ಕಾಣಿಸ್ಲಿಲ್ಲೋ ಗೊತ್ತಾಗಲಿಲ್ಲ ಊರ ಆರತಿ ಇದ್ದಾಗ. ಇವತ್ತಿನ ದಿವಸ ಏನೈತಲ್ರಿ, ಮಧ್ಯಾಹ್ನ ರೀ ಭಾಳ ಅಂದ್ರೆ ಭಾಳ ಬಿಸಿಲಿತ್ತು ಸ್ನೇಹಿತರೆ. ಅದರಲ್ಲಿ ಚಪ್ಪಲಿ ಹಾಕೋಂಗಿಲ್ಲ, ಆರತಿ ಹಿಡಿದ್ಮೇಲೆ ಚಪ್ಪಲಿ ಸಹ ಹಾಕೋಂಗಿಲ್ಲ. ಅದ್ರಾಗ ದೇವಸ್ಥಾನಕ್ಕೂ ಹೋಗ್ತಾ ಇದ್ದಾರೆ ಅವ್ರು. ಹಿಂಗಾಗಿ ಬರಿಗಾಲೊಳಗನ ವಿಪರೀತ ಬಿಸಿಲು ಸ್ನೇಹಿತರೆ, ವಿಪರೀತ ಅಂದ್ರೆ ವಿಪರೀತ ಬಿಸಿಲು. ಬೆಳಗ್ಗೆ 10 ಗಂಟೆಗೆಲ್ಲ ಹೇಳಿದ್ರು, ಎಲ್ಲರೂ 10 ಗಂಟೆಗೆ ರೆಡಿಯಾಗಿ ಕನಕದಾಸ ಗುಡಿಗೆ ಸೇರಿದ್ರು. ಎಲ್ಲರೂ ಬರೋದ್ರೊಳಗೆ ಒಂದು 11, 11:30 ಆಗಿತ್ತು. ಆದ್ರೆ ಅವಾಗನ ಸ್ಟಾರ್ಟ್ ಮಾಡಲಿಲ್ಲ ಇವ್ರು. 2:30, 2, 2:30 ಆಗಿತ್ತು ಅವಾಗ ದೇವಸ್ಥಾನಕ್ಕೆ ಕರ್ಕೊಂಡು ಹೊಂಟಿದ್ರು ದುರ್ಗಾದೇವಿ ಗುಡಿಗೆ. ಅಷ್ಟೊತ್ತು ಅನ್ಕೊಡ್ದ ಸಿಕ್ಕಾಪಟ್ಟೆ ಬಿಸಿಲು ಏರಿ ಎಲ್ಲ ಕಾಲೆಲ್ಲ ಉರಿತಾ ಇದ್ದು ನೋಡ್ರಿ. ಅಷ್ಟು ಬಿಸಿಲೊಳಗನ ದುರ್ಗಾದೇವಿ ದೇವಸ್ಥಾನಕ್ಕೆ ಹೋಗಿದ್ರು ನೋಡ್ರಿ. ಆ ದೇವಿ ಎಲ್ಲರಿಗೂ ಒಳ್ಳೇದು ಮಾಡಲಿ. ಮತ್ತು ಚಿನ್ನು ಅವತ್ತಿನ ದಿವಸ ಏನು ಆರತಿ ಹಿಡಿದಿದ್ಲಲ್ರಿ, ಅದೇ ಟೈಮ್ ಒಳಗೆ ಕನಕದಾಸ ಗುಡಿ ಒಳಗೆ ಆರತಿ ತೊಗೊಂಬಂದು ಕುಂತಿದ್ಲು. ಅದೇ ಟೈಮ್ನಾಗ ಆಕಿ ರಿಸಲ್ಟ್ ಕೂಡ ಗೊತ್ತಾಗಿತ್ತು. Giri, thank you so much ಪಾ, ಎಲ್ಲ ಜಾತ್ರೆ ವಿಡಿಯೋ ಶೇರ್ ಮಾಡೋಕೆ ತುಂಬಾ ಅನುಕೂಲ ಆಯಿತು ನೀ ನನಗೆ ವಿಡಿಯೋ ಮಾಡಿಕೊಟ್ಟಿದ್ದು. ನಿಜವಾಗ್ಲೂ ಸ್ನೇಹಿತರೆ, ನಾ ಹೇಳದೆ ಫಸ್ಟನೇ ಹೇಳ್ಬಿಟ್ಟಿನಿ, ನಾ ಎಲ್ಲ ಕಡೆನೂ ಹೋಗಿಲ್ಲ, ಎಲ್ಲ ಕಡೆನೂ ವಿಡಿಯೋ ತೊಗೊಳಕ್ಕೆ ನನಗಾಗಿಲ್ಲ. ಬಟ್ ಆಲ್ಮೋಸ್ಟ್ ವಿಡಿಯೋ ಊರೊಳಗಿನವೆಲ್ಲ ಅಂದ್ರೆ ಹೊರಗಡೆ ಜಾತ್ರೆವೆಲ್ಲನೂ ನಮ್ಗೆ ಗಿರೀಶ್ನ ತೊಗೊಂಡ ನೋಡ್ರಿ, ನಮ್ಮ ತಮ್ಮ ಗಿರೀಶ್ನ ವಿಡಿಯೋ ತೊಗೊಂಡ ನನ್ಗೆ ಹೆಲ್ಪ್ ಮಾಡಿದ ಅಂತ ಹೇಳ್ಬೋದು ಸ್ನೇಹಿತರೆ. ಸೊ ನೋಡ್ರಿ, ಆರತಿಯವ್ರು ಬರೋಕಿನ್ನ ಬಿಫೋರ್ನ ಹೋಗಿ ಗಿರೀಶ್ ಗುಡಿ ಒಳಗೆ ಅವ್ರು ಬರೋದನ್ನ ಕಾಯ್ತಾ ಇದ್ದ. ಸೊ ಅವ್ರೀಗ ಗುಡಿಗೆ ಎಂಟ್ರೆನ್ಸ್ ಆಗಾಕತ್ತಾರ. ಸೊ ಸೇಮ್ ಪ್ರೊಸೀಜರ, ಇಲ್ಲಿಗೆ ಬಂದಾದ ನಂತರ ಮೊನ್ನೇನು ಊರ ಆರತಿ ಹಿಡಿದಾಗ ಏನು ಯಾವ ರೀತಿ ಉಡಿ ತುಂಬಿದ್ರೆ ಎಲ್ಲರಿಗೂ ಅದೇ ರೀತಿ ದೇವಸ್ಥಾನದೊಳಗೆ ಇವತ್ತು ಕೂಡ ಉಡಿ ತುಂಬಿ ಕಳಿಸ್ತಾರ್ರಿ. ಬಟ್ ಅವತ್ತು ಊರ ಆರತಿ ಆದ್ರಿಂದ ದೇವಸ್ಥಾನದೊಳಗನ ಪ್ರಸಾದ ಇತ್ತು. ಇವತ್ತು ಹಂಗಿಲ್ಲ, ಇವತ್ತು ಓಣಿ ಆರತಿ ಆದ್ರಿಂದ ಓಣಿಯಲ್ಲಿ ಅಂದ್ರೆ ಕನಕದಾಸ ದೇವಸ್ಥಾನದೊಳಗೆ ಅಡುಗೆ ಮಾಡ್ಯಾರ. ಅಲ್ಲಿ ಹೋಗಿಂದ ಇವ್ರಿಗೆಲ್ಲರಿಗೂ ಪ್ರಸಾದ ಇರ್ತೈತಿ ಸ್ನೇಹಿತರೆ. ಮತ್ತು ಈ ಹಳೆ ಊರ್ರಿ, ಈಗ ನಾವು ಹೊಸ ಊರಿಂದ ನಾವು ಅದೇವಲ್ಲ ಅಲ್ಲಿದಾತ. ಈಗ ಮೊದ್ಲಿಂದ ಈಗ ಊರು ಹಳೆ ಊರೊಳಗಿಂದ ಏನೈತಲ್ಲ, ನೆಕ್ಸ್ಟ್ ಮಂಗಳವಾರ ಅವರು ಉಡಿ ತುಂಬ್ತಾರೆ ಸ್ನೇಹಿತರೆ. ಈ ರೀತಿಯಾಗಿ ಇರ್ತೈತೆ ನೋಡ್ರಿ ಜಾತ್ರೆ ವಿಶೇಷತೆ. ಇದು ಶುಕ್ರವಾರ. ನಿಮ್ಗೆ ಡೇ ಬೈ ಡೇ ನಾನು ಏನೇನು ಸ್ಪೆಷಲ್ ಇತ್ತು ಅದನ್ನೆಲ್ಲನೂ ತೋರಿಸ್ತಾ ಬರ್ತಾ ಇದ್ದೀನಿ. ಇದು ಶುಕ್ರವಾರದ ನೋಡ್ರಿ ಸ್ನೇಹಿತರೆ.
ಸ್ನೇಹಿತರೆ, ನೋಡಿದ್ರಲ್ಲ, ದುರ್ಗಾದೇವಿ ದೇವಸ್ಥಾನದೊಳಗೆ ಏನು ಈ ಓಣಿ ಆರತಿ ತೊಗೊಂಡು ಬಂದಿದ್ರೆ ಎಲ್ಲರಿಗೂ ಉಡಿ ತುಂಬಿದ್ರು. ಆ ನಂತರ ಈಗ ಎಲ್ಲರೂ ಕನಕದಾಸ ಗುಡಿಗೆ ಹೋಗಿ ಪ್ರಸಾದ ಊಟ ಮಾಡಿ ಮನೆಗೆ ಹೋಗ್ತಾರೆ ನೋಡ್ರಿ.
ಫ್ಯಾಷನ್ ಶೋ ಬರ್ಬೇಕಂತ. ಫ್ಯಾಷನ್ ಶೋ ಅಂದ್ರೆ ಈಗ ಹಂಗ ಹಂಗ ಸುಮ್ ಸುಮ್ಕ ಫ್ಯಾಷನ್ ಆಗಿ ಅಡ್ಡಾಡ್ಬೇಕ, ಗೊತ್ತಾತ?
ಅಡ್ಡಾಡೋದು ಹಂಗ ಸುಮ್ ಸುಮ್ಕ.
ಹಿಂಗ ನಾವ್ ತೋರಿಸ್ತೇವೆ. ಸರಿ ಸರಿ ಸಾಧ್ಯ. ಹಿಂಗ್ ಬಾಲಿ ಅನು, ಅನು ಬಾ, ಸಾಕು ಹೋಗ. ನೀನು ಬಾ ಬಾ ಚಂದ. ಹಿಂಗ್ ಹಿಂಗ್ ನಡಿಬೇಕ, ಗೊತ್ತಾತ? ಹಂಗ ನಡಿಬೇಕು. ಅವ್ರ ನಡೀತ. ಹಾ, ನಡಿ. ಹಾ, ಹಿಂಗ ನಡಿ, ಇಷ್ಟ ಹಿಂಗ ನಡಿ. ನಡಿ. ಹಾ, ಹಿಂಗ ನಡಿ. ಹಾ, ಹೋಗ. ಹಾ, ಹಂಗ ಬಾ, ಹಂಗ ಬಾ.
ಚೀರಾಡ್ಕೋತ.
ಹಾ, ಬಾ, ನಡಿ ನಡಿ. ಹಾ, ಹಂಗ ಹೋಗ. ಸ್ಮೈಲ್ ಮಾಡ್ಕೊಂತ ಹೋಗ.
ತನು, ಏ ತನು, ಇಲ್ಲಿ ಮಠ ಬಾ. ಯಾಕೆ ಹಂಗೆ ಹಿಂಗೆ ಅನ್ಬೇಡ, ಇಲ್ಲಿ ಮಠ ಬಂದು ವಾಪಸ್ ಹೋಗೋಣ.
ಹಾ, ಇಲ್ಲ. ಓಯ್, ಬೇಡ ಬೇಡ, ಅಲ್ಲಿ ಮಟ್ಟ ಹೋಗ್, ವಾಪಸ್ ಇಲ್ಲಿ ಬಾ. ನಡಿ ಹೋಗ್. ನಾನು ಬರ್ತೇನೆ, ಬಾ. ಏ, ನೀನು ಬಾ. ಇವ ನೀನು ಬಾ. ಹಾ, ಬಾ. ಹಾ, ಬಾ.
Tanu, Anu and Sanvi is walking.
ಹಾ, ಬಾ.
ಆಕೆ ಹೇಳ್ದಂಗೆ ಕೇಳಿಲ್ಲ ಅಂದ್ರೆ ಸೀರೆ ಗೀರೆ ಎಲ್ಲ ಕಳೆದು ಬಿಡ್ರಿ ಆಕಿದು.
ಏ ಕೈ ಬಿಡ್ರಿ ಆಟ.
ಉಟ್ಕೊಂಡು ಏನು ಉಪಯೋಗ ಮತ್ತೆ ಹೇಳ್ದಂಗೆ ಮಾಡಲಿಲ್ಲ ಅಂದ್ರೆ?
ಮಸ್ತ್ ಪ್ರೈಸ್ ಕೊಡ್ತೇವೆ.
ಅನು, ನೀ ಫಸ್ಟ್ ಬಾಲೆ. ಎಲ್ಲಿಂದ ಬಾ
ಹಾಂ, ಒಬ್ಬೊಬ್ರು ಬರ್ರಿ, ಒಬ್ಬೊಬ್ರು ಬರ್ರಿ.
ಹಾ, ಈಗ ಅನು ಅವರು ಫಸ್ಟ್ ಬರ್ತಿದ್ದಾರೆ. ಜೋರಾದ ಚಪ್ಪಾಳೆ.
ಹಾ, ಸೆಕೆಂಡ್ ಬಾ ನೀನು. ಆಯ್ತು, ಬಂದ ಬಂದ.
ತನು.
ತನು.
3, 2, 1, start. ಚಪ್ಪಾಳೆ, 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 ಚಪ್ಪಾಳೆ.
ಹ್ಞೂ ಹ್ಞೂ ಕ್ಯಾಟ್ ವಾಕ್ ಮಾಡ್ರಿ, ಕ್ಯಾಟ್ ವಾಕ್ ಮಾಡ್ರಿ. ಹೋಗು, ವಾಪಸ್ ಹೋಗು,
ಬಾ ತನು, ಹೊಳ್ ಬಾ, ಹೊಳ್.
ಹೊಳ್ಳಿ ಹೋಗ್ ಹೊಳ್ಳಿ.
ವಾಪಸ್ ಹೋಗು.
ಚಪ್ಪಾಳೆ, ಚಪ್ಪಾಳೆ.
ಏಯ್, ಚಪ್ಪಾಳಿ ಗಿಪ್ಪಾಳಿ ಹೊಡಿಬೇಡ.
ಹಾ, ನೀ ಹೋಗ.
ಹ್ಞೂ
Second is Anu.
ಹ್ಞೂ
ಅನು ಬಾ. ನಾನು ಹಂಗ ಬರ್ತೀನಿ.
ಮತ್ತು ಹಂಗೆ ಹೋಗ್ಬೇಕದು. ಹ್ಞೂ
ಅಲ್ಲಿ ತೋರ್ಸ, ಹಂಗ ಬಂದ್ಬಿಟ್ಟದ ಹಿಂಗ.
ತೋರ್ಸ್ಯಾ ತಗೋಕಿ, ತೋರ್ಸ್ಯಾ ತೋರ್ಸ್ಯಾಳಿದ್ರಾಗ.
ಈಗ ವಿಜೇತರು ಯಾರಂದ್ರೆ,
ಹೇಳು, ಜಲ್ದಿ ಹೇಳು.
ಏನ್ ತೋರಿಸ್ಬೇಕು?
third is
Saanvi.
ಆಕೆ ಅಡ್ಡಾಡೋದು ತೋರ್ಸೋದು, ಬಂದು ಇಲ್ಲಿ ನಿಂದ್ರದು.
Sanvi,
ಓ ಡಿಂಗಿ ಚಿಕ್ಕ, ನಾ ಗೆದ್ಯೋ, ನಾ ಗೆದ್ಯೋ.
second is Anu.
ನೀ ಬಾಯಾಗ
ಅಯ್ಯೋ ಅಯ್ಯ, ಫಸ್ಟ್ ತನುನ.
First prize goes, ಏ ಬಾಲೆ, first prize goes to Tanu. Take it, take it. ಹಾ, ಇಸ್ಕೋ ಬಾ.
ಮಾಡ್ರಿ.
ಯಾರು ಮಾಡೋದು?
ಅವರೇ ಹಾಡಿ ಅವರೇ ಡಾನ್ಸ್ ಮಾಡಬೇಕು.
ಬಾ, ಹಾ ಬಾ, ನಾವು ಹಾಡಿ ನಾವು ಡ್ಯಾನ್ಸ್.
ಮಾಡ್ರಿ.
ಏನ್ ಹಾಡು?
ಅದ ಹಾಡ. ಹಾ, ಹಾಡ. ಹಾ, ಹಾಡ. ಮೂರು ಮಂದಿ ಆಡು ಬರ್ರಿ.
ನಂಗೆ ನೆನಪು ಹೋಗ್ಯದ.
ಹಾ, ಹೆಂಗ
ಏ
ಡ್ಯಾನ್ಸ್ ಮಾಡ್ತೋರ್ಸವ ನಂಗೆ. ಬರ್ಸ ಬೀಚೋಲಿ ಸಾವನ್ ಕೋ ಪಾನಿ ಬೀಚ್
ಏ ಬೀದರ್ ಬೀದರ್ ಬೀದರ್
ಪಾನಿ.
ಸಾವ್ಕಾಶ್ ಸಾವ್ಕಾಶ್. ಏ ತನು, ಈ ಕಡೆ ಹೊಳ್ಳಿ ನಿಂದ್ರ, ಈ ಕಡೆ ಅವ್ರಂಗೆ ನಿಂದ್ರ. ಹಾಂ.
1, 2, 3, start.
ಚೀರ್ಬೇಡ್ರಿ.
ಅಣ್ಣನ
ನಿಂತಲ್ಲಿ ಹೆಂಗೆ ತಿರುಗ್ತಾಳ ನೋಡ್ರಿ ಈಕಿ. ಅಯ್ಯ, ಈಗಿಂದ ಆಡೋದು ಈಗ.
ಈಗ ಈ ಹಾಡಿಗೆ ತನು ಅವರು ಡ್ಯಾನ್ಸ್ ಮಾಡ್ತಾರೆ.
ಹಾಂ, ಯಾವ್ದದು?
ಅಮ್ಮ,
ಅಣ್ಣನ
ಹಾಂ, ಮಾಡು.
ಹಾಡ್ತೇವೆ ನಾವು.
ಅಯ್ಯಕ್ಕೆ ಒಬ್ಬಕ್ಕೆ ಮಸ್ತ್ ಮಾಡ್ತಾಳ. ಮಾಡು ಗುಂಡು. ಹಾಂ, ಮಾಡು.
ಹಾ, ಮಾಡಿ. ನಾವು ಮಾಡ್ತೇವೆ.
The next ನಮಗೆ ತುಮುಕು ಟುಬುಕು ಚಬ.
ಹಾ.
ಮಾಡಿ, ಇಲ್ಲಿ ಮುಂದೆ ನಿಂದ್ರೆ.
ಹಾ, ಮಾಡು.
ಮಾಡು.
ನಾವು ಮಾಡು, ನಾವು ಮಾಡು.
ಹಾಂ, ಮಾಡ್ರಿ ಮಾಡ್ರಿ.
3, 2, 1, ಸ್ಟಾರ್ಟ್.
ನೀವು ಹಿಡ್ಕೊಂಡಿದ್ದಾವ ಎಸ್ಕೊಂಡ.
ಮಾಡ. ಜಬಿ ತಚೆ ತೂ ಪಹಾರಿ ಗಟುಮಾ ಚಮ ಚಮ ಪಯಲು.
ಹಾಂ. ಈ ಕಡೆ ಮುಂದೊಂದು ನೋಡಿ ಮಾಡು, ಬಡ ಬಡ.
ನಾಚುವ ಬೇಡ, ಮುಂದೋಗಿ ಮಾಡ.
ನೋಡ ಅನು ಹೆಂಗೆ ಮಾಡ್ತಾಳ ನೋಡ.
3, 2, 1, ಸ್ಟಾರ್ಟ್. ಟುಮಕ ಟುಮಕ ಜಬಿ ತಚೆ ಟೂ ಪಹಾರಿ ಗಟುಮಾ ಚಮ ಚಮ ಪಯಲು ಗುಣನು ಭಜನಿತ ಕುಟಮ ಲಾಲ್ ಹರ ನನ ತುಮೆ ಚೂಡಿ
ಹ್ಞೂ. ಚನಹರ ಲಾಲ ಹರ ಚೂಡು ಜನ ಚೂಡಿ ಚನಹರ
ಲಾಲ್ ಹರ ಹರ ಟುಮಕ್ ತೇರಿ I high ಟುಮಕ್ ತೇರಿ ಭಜನ
ತೆರಿ ಗುಲಾಬಿ ಶರಾರ. ಹೆಂಗ ತನು, ಗುಲಾಬಿ ಶರಾರ ಹೆಂಗ? ಶರಾರ. ಹಾಂ.
ತಳಗಿಂದ ಮ್ಯಾಗ.
ಗೇಮ್, ಫೋನ್ ಬರೋದು, ಫೋನ್ ಇಲ್ಲಿಂದ ಹೋಗುದು.
ಹಾಂ.
ಅಷ್ಟೇ.
ಮತ್ತಿದು ಅದು ವಾಟ್ಸಪ್ ಎದಕ್ ನೋಡ್ತಿ?
ಆ?
ವಾಟ್ಸಪ್.
ವಾಟ್ಸಪ್ ಅದ್ರಾಗ ಇದು ಎಲ್ಲ ಫೋನಾಗ ಇರ್ತೈತೆ.
ಮತ್ತೆ ಯೂಟ್ಯೂಬ್ ನೋಡ್ತಿರ್ತೀವಿ.
ಯೂಟ್ಯೂಬ್ ನೋಡ್ತೀನಿ. ನನ್ನ ಫೋನ್ ನಾ ಏನ್ ಬೇಕಾದ್ ನೋಡ್ತೀನಿ. ನೀ ಏನ್ ಕೇಳ್ತೀನಿ ನನಗೆ?
ಯಪ್ಪ.
ನೀ ಏನಾರು ಹೇಳಿದ್ರೆ ಹೌದ್ ನೋಡ ಮಾಡ್ತೇನೆ, ನಿನ್ಗೆ ಬೇಕು ಅಂತಿರ್ತಿಯಲ್ಲ. ನನ್ನ ಫೋನು ನಾನು ಏನ್ ಬೇಕಾದ್ ಮಾಡ್ತೇನೆ, ನಿನ್ಗೆ ಬೇಕು?
ಮಮ್ಮಿ, ಮಮ್ಮಿ.
ಅಭಿ ಹಚ್ಚಾತಿದ್ನಲ್ಲ, ಏನಾತ?
ಅದು ನೆಟ್ ಇಲ್ಲ, ನೆಟ್ ಖಾಲಿ ಹೋಯ್ತು.
ಅದ ನೆಟ್ ಖಾಲಿ.
ಮುಂಜಾನೆಯಿಂದ ತಿರುಗಾಡಿದ್ರೆ ಏನಾಗ್ಬೇಕು?
ಕಾಟನ್ ಕ್ಯಾಂಡಿ ಬಂದು ನೋಡಿ ಕಾಟನ್ ಕ್ಯಾಂಡಿ.
ಅದಂತೆ.
ಆ ಫೋನ್.
ರಾಜು ಮತ್ತೆ.
ಹೆದ್ರ ಬಿಟ್ರ ಬಿಡು ಪಾಪಕ್ಕೆ. ಏ.
ಏ, ಅಲ್ಲೇ ಇಡ ಓಕೆ.
ಇವ ನೋಡು, ಇವ ಇದು.
ಏ, ಹೋಗ್ಲಿ ಗಿರಿ. ಬಾ ಅಮ್ಮ, ನೀನು ಹೋಗಲ್ಲ.
ಅಲ್ಲದ್ರಲ್ಲ ಮನ್ಯಾಗ.
ಅಮ್ಮ ಎತ್ಕೊಂಡ್ ಕುಂದ್ರಿಸಿ.
ಏ ಕುರ್ಚಿ ಮ್ಯಾಗ ಕುಂದ್ರ, ಫೋಟೋ ತೆಗಿತೆ.
ಮಾತು ಬಂದ್ಲಿಕ್ಕೆ. ಸ್ನೇಹಿತರೆ, ನೋಡಿದ್ರಲ್ಲ, ಎಲ್ಲ ಮಕ್ಕಳು ಗುದ್ಮುರ್ಗಿ ಎಷ್ಟೋ ಮಟ್ಟ ಎಷ್ಟು ಗದ್ದಲ ಎಬ್ಸಿದ್ರಂತೇಳಿ. ನಮಗೂ ಟೈಮ್ ಪಾಸ್ ಆಗ್ಬೇಕು, ಅವ್ರಿಗೆ ಟೈಮ್ ಪಾಸ್ ಆಗ್ಬೇಕು. ಏನು ಮಾಡೋಕೆ ಬರಂಗಿಲ್ಲ ರೀ, ಅನಿವಾರ್ಯ. ಹೊರಗಡೆ ಆಡಕ್ಕೆ ಬಿಡ್ಬೇಕಂದ್ರೆ ಸಿಕ್ಕಾಪಟ್ಟೆ ಬಿಸಿಲೈತಿ ಸ್ನೇಹಿತರೆ. ಹೀಗಾಗಿ ಒಳಗೆ ಕರ್ಕೊಂಡು ಒಂದು ಸ್ವಲ್ಪ ಎಂಟರ್ಟೈನ್ ಮಾಡಿಸ್ಕೊಳ್ತಾ ಅವರಿಗೆ ನಾವು ಮಾಡಿದ್ವಿ ಎಷ್ಟೋ ಮಟನೂ. ಅಷ್ಟೊತ್ತಿಗೆ ಐಸ್ ಕ್ರೀಮ್ ಗಾಡಿ ಬಂತು. ಮತ್ತು ಕೇಳ್ತೀರ, ಈಗಂತೂ ಮಜ್ಜಿಗೆ, ಜ್ಯೂಸು, ಐಸ್ ಕ್ರೀಮು ಡೈಲಿ ಅವರಿಗೆ ಇರೋದನ್ನ ಅಂತ ಹೇಳ್ಬೋದು. ಎಲ್ಲ ಒಂದು ಫುಲ್ ಗ್ಯಾಂಗ್ ಐತಿ. ಸೊ ಒಂದು ಗ್ಯಾಂಗ್ ತೆಗೀತಪ್ಪ ಅಂತಂದ್ರೆ ಇಷ್ಟೂರ್ಗಿನೂ ಚಾನ್ಸ್ ಅಂತಲೇ ಹೇಳ್ಬೋದು ನೋಡ್ರಿ. ಇಲ್ಲೇ ನಮ್ಮ ಚಿಕ್ಕಮ್ಮಾರ ಎಲ್ಲರಿಗೂ ಐಸ್ ಕ್ರೀಮ್ ಕೊಡ್ಸಕತ್ತಾರ. ಸೊ ನಾನು ಮಾತ್ರ ತಿನ್ನಂಗಿಲ್ಲರಿಪ್ಪ, ನಂಗೆ ಸೇರಂಗಿಲ್ಲ. ಅದಕ್ಕೋಸ್ಕರ ಎಲ್ಲ ಮಕ್ಕಳು ಐಸ್ ಕ್ರೀಮ್ ತೊಗೊಳಕತ್ತಾರ ನೋಡ್ರಿ. ಇಲ್ಲಿ ನಮ್ಮ ತಂಗಿ ಕುಂತಾಳ ನೋಡ್ರಿ, ವಿದ್ಯಾ. ಸೊ ವಿದ್ಯಾಗನು ಕೊಡಿಸಿದ್ರು. ವಿದ್ಯಾ ಅಂತೂ ಗೊತ್ತಿರ್ಬೇಕು ನಿಮ್ಗೆ, ಆಕಿನೂ ನಮ್ಮ ತಂಗಿರಿ ಸಣ್ಣಾಕಿ. ಆಕಿಗೂ ಇಷ್ಟ ನೋಡ್ರಿ. ಹೋದ್ಲ ಮನೆಗೆ ಹೋಗೋದ್ಲ ತೊಗೊಂಡು ಐಸ್ ಕ್ರೀಮ್. ಇವೆಲ್ಲ ನೋಡ್ರಿ ಪಳಬಂಟ್ರೆ ಇಷ್ಟೊತ್ತನ ಆಯ್ತು. ಆ ಆಟ ಎಲ್ಲ ನೋಡಿದ್ರೆ ಎಷ್ಟು ಕಾಮಿಡಿ ಯಪ್ಪ, ಏನು ಮಾಡ್ತಾರಂದ್ರೆ. ಸೊ ಮಸ್ತ್ ಅಂದ್ರೆ ಮಸ್ತ್ ಆಯ್ತು, ನಮಗೂ ಟೈಮ್ ಪಾಸ್ ಆಯ್ತು ಅಂತ ಹೇಳ್ಬೋದು ಸ್ನೇಹಿತರೆ. ಈಗ ಐಸ್ ಕ್ರೀಮ್ ಎಂಜಾಯ್ ಮಾಡಲಿ ಅವರೆಲ್ಲರೂ. ಮತ್ತು ನಮ್ಮ ಊರಿನ ಲಾಗ್ಸ್ ಮತ್ತು ಇಲ್ಲಿ ನಮ್ಮ ಲೈಫ್ ನಿಮಗೆಲ್ಲ ಹೆಂಗೆ ಅನ್ಸಕತ್ತೈತಿ, ವ್ಲಾಗ್ಸ್ ಹೆಂಗೆ ಅನ್ಸತ್ತವು ಖಂಡಿತವಾಗ್ಲೂ ತಿಳಿಸ್ರಿ. ಇಷ್ಟ ಆದ್ರೆ ತಪ್ಪದ ಲೈಕ್ ಕೂಡ ಕೊಡ್ರಿ, ಎಲ್ಲರೊಂದಿಗೆ ಶೇರ್ ಮಾಡಿರಿ. ಮತ್ತು ಯಾರೆಲ್ಲ ಇನ್ನೂ ಕೂಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬಾಜು ಇರುವಂಥ ಬೆಲ್ ಐಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ ಇಟ್ಕೊಂಬಿಡ್ರಿ. ಅಂದ್ರೆ ಮಾತ್ರ ನಾ ಹಾಕುವಂಥ ಪ್ರತಿಯೊಂದು ವಿಡಿಯೋಗಳ ನೋಟಿಫಿಕೇಷನ್ ನಿಮ್ಗೆ ತಕ್ಷಣ ಬರ್ತೈತಿ. ಮತ್ತು ಎಲ್ಲರಿಗಿಂತ ಮುಂಚೆ ನೀವು ನನ್ನ ವಿಡಿಯೋನ ನೋಡಿ ಎಂಜಾಯ್ ಮಾಡ್ಬೋದು, ನನಗೆ ಸಪೋರ್ಟ್ ಕೂಡ ಮಾಡ್ಬೋದು ಸ್ನೇಹಿತರೆ. ಇನ್ನೂ ಸಖತ್ತಾದ ಲಾಗ್ಸ್ ಬರ್ತಾನೆ ಇರ್ತವೆ. ಸೊ ಸ್ಟೇ ಟ್ಯೂನ್ ಆಗಿರ್ರಿ, ಡೈಲಿ ತಪ್ಪದ ವಿಡಿಯೋನ ನೋಡ್ರಿ, ಎಲ್ಲರೊಂದಿಗೆ ಶೇರ್ ಮಾಡಿರಿ ಅಂತ ಕೇಳ್ಕೊಳ್ತೀನಿ ಸ್ನೇಹಿತರೆ. ಸೊ ಇದೆಲ್ಲ ಮಕ್ಕಳ ಜೊತೆ ನಮ್ಮದು ಎಲ್ಲ ಆಯಿತು. ನೋಡ್ತಾ ಇದ್ರಿ, ಮಸ್ತ್ ಅಂದ್ರೆ ಮಸ್ತ್ ಖುಷಿ ಆಗ್ಬಿಟ್ರು ಅವ್ರು. ಇದೆಲ್ಲ ಆದಮೇಲೆ ನಾನು ಮತ್ತು ರಾತ್ರಿ ನಮ್ಮ ಮನೆಗೆ ಹೋದೆ, <laughs> ಅಂದ್ರೆ ಅವರ ಮನೆಗೆ ಹೋದೆ. ಅಲ್ಲಿ ಹೋಗಿಂದ ಮತ್ತು ರಾತ್ರಿ ಮೇಲಡಿಗೆ ಆಗಿತ್ತು, ಪಲ್ಯ ಸಾರು ಅನ್ನ ಎಲ್ಲನೂ ಇತ್ತು. ಬಿಸಿ ಬಿಸಿ ಚಪಾತಿನ ಮಾಡ್ತಾಯಿದ್ದೆ ನೋಡ್ರಿ ಸ್ನೇಹಿತರೆ.
ನೋಡ್ರಿ ಫ್ರೆಂಡ್ಸ್, ಮಮ್ಮಿ ಬೆನ್ಕಟ್ಟಿ ಒಳಗೆ ಚಪಾತಿ ಮಾಡದಾರ.
ಅನ್ನ ಪಲ್ಯ ಮಾಡಳಕ್ಕ, ಚಪಾತಿ ನಾ ಮಾಡತ್ತೀನಿ.
ಹ್ಞೂ.
ಬಟ್ ಗ್ಯಾಸಿನ ಕಟ್ಟಿ ಸಣ್ಣ ಐತಲ್ಲ, ಅದಕ್ಕೆ ಇಲ್ಲೇ ಇಟ್ಕೊಂಡು ಲಟ್ಸತ್ತೀನಿ.
ವಿಲೇಜ್ ಮಮ್ಮಿ, ನಾನು ಫಸ್ಟ್ ಟೈಮ್ ನನ್ಕಿಂತ ಸಣ್ಣ ಇದ್ದಿದ್ದು ಗ್ಯಾಸಿನ ಕಟ್ಟಿ ಮೇಲೆ ಕುಕಿಂಗ್ ಮಾಡ್ತೀನಿ.
ಹೌದಲ್ಲ?
ಹ್ಞೂ.
ಹಾಂ, ನಿಮ್ಮಮ್ಮ ಮಾಡ್ಸೋದು ಮಾಡ್ಸಾಳ, ಇನ್ನೊಂದಿಟ್ಟು ಹತ್ರ ಮಾಡಿಸ್ಲಿಲ್ಲ ಅದನ್ನು. ಆ್ಯಕ್ಚುಲಿ ಇದನ್ನ ಗ್ಯಾಸಿನ ಕಟ್ಟಿಂದ ಮಾಡ್ಸಿದ್ದು ಅಲ್ಲಿದೆ, ನೀರು ಕುಡಿಯೋಕೆ ತುಂಬಾಕ್ ಮಾಡ್ಸಿದ ಕಟ್ಟಿ ಇದು, ಹಂಡೆ ಕಟ್ಟಿ ಅಂತಾರಲ್ಲ, ಅದಕ್ಕೆ ಮಾಡ್ಸಿದ್ದು ಇದು.
ಹ್ಞೂ. ಹಾಂ, ಗ್ಯಾಸಿನ ಕಟ್ಟಿ.
ಆಮೇಲೆ ಮಾಡಿಸ್ತಾರಂತ ಇದನ್ನೆಲ್ಲ ತೆಗಿಸಿ ಹೊರಗಡೆ ಟಾಯ್ಲೆಟ್ ಬಾತ್ರೂಮ್ ಮಾಡಿಸ್ತಾರಂತ.
ಹಾಂ.
ಇನ್ನೂ ಕೂಡೇ ಬರ್ವಲ್ತು ದೇವ್ರು, ಇನ್ನೂ ದುರ್ಗಾದೇವಿ ಆಶೀರ್ವಾದ ಮಾಡುವಳಗ ಅದಷ್ಟು ಮಾಡ್ಕೊಳಕ್.
ಹ್ಞೂ. ಅಂದ್ರೆ ಈಗ ಮುಂದೂ ಜಾತ್ರೆಗೆ ಬರ್ತೀರಿ ನೀವು?
ಹ್ಞೂ.
ಬರ್ಬೇಕಲ್ಲ, ದುರ್ಗಾದೇವಿ ಅದಾಳಲ್ಲ, ಮತ್ತೆ ಬರಬೇಕು. ವಸ್ತಿ ಇರ್ಲಿಕ್ಕೂ ಬಂದು ಹೋಗಬೇಕು.
ಹ್ಞೂ.
ಹೌದು.
ಹ್ಞೂ.
ಆಕಿನ ಹೆಂಗೆ ಬಿಡುದು?
ನೋಡ್ರಿ ಫ್ರೆಂಡ್ಸ, ನಾಳೆ ಬೆಳಗ್ಗೆ ನೀರು ಬರಲ್ಲ. ಇವತ್ತು ಎಲ್ಲ ಪಾತ್ರೆ ಫುಲ್.
ಎಲ್ಲ ತೋರಿಸಿಷ್ಟು ನೀರು ತುಂಬಿ.
ಹಂಡೆ ತುಂಬೈತಿ, ಕೊಡ ತುಂಬೈತಿ, ಇಲ್ಲೇ ಡಬರಿ ತುಂಬೈತಿ, ನೀರು ಕಾಸು ಡಬರಿ ತುಂಬೈತಿ, ಇಲ್ಲೇ ಡಬರಿ, ಬುಟ್ಟಿ, ಬಕೀಟು, ಚಂಬು ಇಂತ್ರ ಸದ್ಯಕ್ಕೆ ತುಂಬೆ ನೋಡ್ರಿ ಫ್ರೆಂಡ್ಸ್.
ಡ್ರಮ್ ತೋರ್ಸು.
ಇವು ಇಲ್ಲಿ ಮಮ್ಮಿ ಇನ್ನ ಕುಕ್ಕಿಂಗ್ ಮಾಡತ್ತಾರ.
ಕುಡಿಯೋ ಟಾಕಿ.
ಇಲ್ಲಿ ನೋಡಿ, ಈ ಡ್ರಮ್ ತುಂಬೈತಿ, ಇವು ಅಷ್ಟು ಕೊಡ ತುಂಬ್ಯಾರಿ, ಇದು ಬಕೆಟ್ ತುಂಬೈತಿ. ಮಮ್ಮಿ ಚಪಾತಿ ಮುಗ್ದು ಅದೊಂದು ಬೇಯಿಸಿದ್ರು.